10ನೇ ಕಂತಿನ ಹಣದಲ್ಲಿ ಸರ್ಕಾರದವರು ಒಂದು ದೊಡ್ಡ ಬದಲಾವಣೆಯನ್ನು ಮಾಡಿದರೆ ಆ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಈ ಒಂದು ಅಪ್ಡೇಟ್ ಕೇಳಾದ್ಮೇಲೆ ಡೆಫಿನೆಟ್ಲಿ ನೀವೆಲ್ಲರೂ ಕೂಡ ಖುಷಿ ಪಡೋದಂತೂ ಗ್ಯಾರಂಟಿ. ಆ ರೀತಿ ಇದೆ ಒಂದು ಅಪ್ಡೇಟು. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಗೊತ್ತಲ್ಲ ನಿಮಗೆ ವಿಡಿಯೋ ಕಂಪ್ಲೀಟಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದರೆ ಕೂಡ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಗೃಹಲಕ್ಷ್ಮಿ ಅಪ್ಡೇಟ್ಸ್ ನೀಡ್ತಾ ಇರಬಹುದಾಗಿರುತ್ತೆ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆದು 2,000-2,000 ರೂಪಾಯಿನ ಪ್ರತಿ ತಿಂಗಳು ಕೂಡ ಪಡ್ಕೋತಾ ಇದ್ದಾರೆ. ಆದರೆ ಎಷ್ಟೊಂದು ಜನಕ್ಕೆ ಹಣನೂ ಕೂಡ ಬರ್ತಾ ಇಲ್ಲ. ಮತ್ತು ಇಲ್ಲಿ ಸಾಕಷ್ಟು ಜನ ಕೇಳ್ತಾರ ಒಂದು ಕಮೆಂಟ್ ಹಾಕಿ ಕ್ವಶನ್ ಏನಂದರೆ, ಇವಾಗ 10ನೇ ಕಂತಿನ ಹಣ ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ತಾಲೂಕಿಗೆ ಬಂದಿಲ್ಲ, ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಈ ರೀತಿ ಸಾಕಷ್ಟು ಒಂದು ಪ್ರಶ್ನೆ ಬರ್ತಿತ್ತು. ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಯಾವಾಗ ಬಿಡುಗಡೆ ಆಗುತ್ತೆ, ಯಾವ ರೀತಿ ಏನೇನೋ ಚೇಂಜಸ್ ಆಗ್ತಿದೆ, ಪ್ರತಿಯೊಂದು ಅಪ್ಡೇಟು ಕೂಡ ನಿಮಗೆ ಟೈಮ್ ಟು ಟೈಮ್ ಸಿಗ್ತಿದೆ. ರೆಗ್ಯುಲರಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರೋ ಅಂದರೆ ನಿಮಗೆಲ್ಲ ಅಪ್ಡೇಟು ಕೂಡ ಸಿಗ್ತಾ ಇರುತ್ತೆ. ಆದರೆ ಸರ್ಕಾರದವರು ಇವಾಗ ಗೃಹಲಕ್ಷ್ಮಿ ಯೋಜನೆಯಡಿ ನೀವೇನು 2-2,000 ರೂಪಾಯಿನ ಪಡ್ಕೋತೀರಲ್ಲ ಪ್ರತಿ ತಿಂಗಳು, ಇವಾಗ 10ನೇ ಕಂತಿನ ಹಣದಲ್ಲಿ ಕೆಲವು ಚೇಂಜಸ್ನ ಮಾಡಿಬಿಟ್ಟಿರೋ ಒಂದು ದೊಡ್ಡ ಬದಲಾವಣೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಿಮಗೆ ಇವಾಗ ವಿತ್ ಪ್ರೂಫ್ ಸಮೇತನೇ ತಿಳಿಸ್ಕೊಡ್ತೀನಿ. ಇವಾಗ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಕೂಡ ಒಂದು ಲೈಕ್ನ ಕೊಡಿ. ಇವಾಗ ಗೃಹಲಕ್ಷ್ಮಿ ಯೋಜನೆ ಅಡಿ ನಿಮಗೆ ಪ್ರತಿ ತಿಂಗಳು ಕೂಡ 2-2,000 ರೂಪಾಯಿ ಬರ್ತಿದೆ. ಇದುವರೆಗೂ ಕೂಡ ನೀವು ಸಾಕಷ್ಟು ಜನ ಎಲ್ಲರೂ ಕೂಡ ರಿಸೀವ್ ಮಾಡ್ಕೊಂಡಿರೋದು ಒಂದು 80% 90% ಜನ 9ನೇ ಕಂತಿನವರೆಗೂ ಕೂಡ ಹಣ ಬಂದಿದೆ. ಎಷ್ಟು ಜನಕ್ಕೆ 8ನೇ ಕಂತು ಅಷ್ಟೇ ಸ್ಟಾಪ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, 8ನೇ ಕಂತು ಮಾತ್ರ ಬಂದಿದೆ, ಇನ್ನೂ 9ನೇ ಕಂತು ಬಂದಿಲ್ಲ ಅಂದರೆ ನಿಮಗೆ 10ನೇ ಕಂತಿನ ಹಣ ಜೊತೆ ಬರ್ಬೋದು ಅಥವಾ 9ನೇ ಕಂತಿನ ಹಣ ಸಪ್ರೇಟಾಗಿ ಕೆಲವು ದಿನಗಳಲ್ಲಿ ಬರ್ಬೋದು. ವೆಯ್ಟ್ ಮಾಡಿ, ಏನೂ ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. 9ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮಗೆ ಶಾರ್ಟ್ಲಿ ನೀವು ರಿಸೀವ್ ಮಾಡ್ಕೋತೀರ. ಮತ್ತು ನೀವೆಲ್ಲರೂ ಕೂಡ 9ನೇ ಕಂತಿನ ಹಣ ಬಂದಿರೋರು ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದು ಗೃಹಲಕ್ಷ್ಮಿ ಯೋಜನೆದು 10ನೇ ಕಂತಿನ ಹಣ ಯಾವಾಗ ಬರುತ್ತೆ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ಆಗಲೇ ಕಮೆಂಟ್ ಆಗ್ತಾಯಿದ್ದೀರಾ. ಇಲ್ಲಿ ನೀವು 9ನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡು ಇನ್ನೂ ಒಂದು 15 ದಿನ ಆಗಿಲ್ಲ, ಆಗಲೇ ನೀವೆಲ್ಲರೂ ಕೂಡ ವರಿ ಮಾಡ್ಕೊಂಡಿರೋದು 10ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಆದರೆ ಸರ್ಕಾರದವರು ನಿಮಗೆ ಏನೊಂದು ಅಪ್ಡೇಟ್ನ ಕೊಟ್ಟಿದ್ರು, ನಿಮಗೆ 10ನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಆಗಲೇ ಒಂದು ಲೇಟೆಸ್ಟಾಗಿ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದೆ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆದು 10ನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಿದೆಯಾ ಆಗಿಲ್ಲ ಅನ್ನೋದೇ ಸಾಕಷ್ಟು ಜನ ಕನ್ಫ್ಯೂಷನ್ ಆಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ನೀವು ಕೂಡ ಸಾಕಷ್ಟು ಕಡೆ ವಿಡಿಯೋಗಳನ್ನ ನೋಡಿರ್ತೀರ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಅಂತ. ಆದರೆ ನಿಮಗೆ 10ನೇ ಕಂತಿನ ಹಣ ಬಿಡುಗಡೆ ಆದ್ಮೇಲೆ ನಿಮ್ಗೆ ಹಣ ಬರಬೇಕಲ್ಲ, 2,000 ರೂಪಾಯಿ ನಿಮ್ಮ ಖಾತೆಗಳಿಗೆ ಬಂದಿರಲ್ಲ. ಅದರಿಂದ ನಿಮಗೆ ಒಂದು ಕಾಮನ್ ಆಗಿ ಒಂದು ಕನ್ಫ್ಯೂಷನ್ ಇರುತ್ತೆ, ಇವಾಗ ಗೃಹಲಕ್ಷ್ಮಿ ಯೋಜನೆದು 10ನೇ ಕಂತಿನ ಹಣ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಆಗಿಲ್ವಾ ಅಂತ. ಇದ್ರ ಜೊತೆಗೆ ಸರ್ಕಾರದವರು ಏನೊಂದು ಬದಲಾವಣೆನ ಮಾಡಿದ್ದಾರೆ ಅಂದರೆ, ಇಲ್ಲಿ ರಾಜ್ಯ ಸರ್ಕಾರದವರು ನಿಮಗೆ ಗೃಹಲಕ್ಷ್ಮಿ ಯೋಜನೆದು 10ನೇ ಕಂತಿನ ಹಣನ ಬಿಡುಗಡೆ ಮಾಡೋಕ್ಕೆ ಒಂದು ಡೇಟ್ನ ಕೂಡ ಫಿಕ್ಸ್ ಮಾಡಿದ್ರು. ಆ ಒಂದು ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣನ ಎಲ್ಲ ಜಿಲ್ಲೆಗೂ ಕೂಡ ಒಂದೇ ಟೈಮಲ್ಲಿ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು.
ಆದರೆ ಆ ಒಂದು ಪ್ಲ್ಯಾನಲ್ಲಿ ಒಂದು ಚೇಂಜಸ್ನ ಮಾಡಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯದು 10ನೇ ಕಂತಿನ ಹಣನ ಎರಡು ಹಂತವಾಗಿ ಒಂದು ಡಿವೈಡ್ ಮಾಡಿಕೊಂಡು ಬಿಡುಗಡೆನ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಒಂದು ಬಿಡುಗಡೆನ ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ಎಲೆಕ್ಷನ್ ಎರಡನೇ ಹಂತ ನಡೀತಿದೆಯಲ್ಲ, ಆ ಒಂದು ಜಿಲ್ಲೆಗಳಿಗೆ ಮೊದಲು 2000 ರೂಪಾಯಿ ಹೋಗಿ ತಲುಪುತ್ತೆ. ಈಗಾಗಲೇ ಆ ಒಂದು ಜಿಲ್ಲೆಗಳಿಗೆ ಹಣ ಎಲ್ಲ ಬಿಡುಗಡೆ ಆಗಿದೆ. ನೀವು ಸ್ಕ್ರೀನ್ಶಾಟು ಕೂಡ ನೋಡ್ಬೋದು. ಇವಾಗ ಆಗಲೇ 10ನೇ ಕಂತಿನ ಹಣ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಬೇರೆ ಜಿಲ್ಲೆಗಳಿಗೆ ಒಂದೆರಡು ವಾರದಲ್ಲಿ ನಿಮಗೂ ಕೂಡ ಹಣ ಬರುತ್ತೆ. ಮತ್ತು ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಹಣ ಪಡಿತಾರೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗ್ಬೋದು ಈ ಒಂದು ವಿಡಿಯೋ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.